ಓಂ ಪರಾಶಕ್ತೈ ನಮಃ. ಹೃದಯಪೂರ್ವಕ ಶುಭ ಆಶೀರ್ವಾದಗಳೊಂದಿಗೆ ನಿಮಗೆ ನಮಸ್ಕಾರಗಳನ್ನು ಕೂಡ ಸಮರ್ಪಣೆ ಮಾಡ್ತಾ ಇದ್ದೇನೆ. ಆತ್ಮೀಯರೇ, ಅದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಎಮ್ ಎ ಕನ್ನಡ ಹಾಗೂ ಸಂಸ್ಕೃತದೊಳಗೆ ಅಧ್ಯಯನ ಮಾಡ್ತಿರ್ಬೇಕಾದ್ರೆ ಅವಾಗೆಲ್ಲ ಉರಿ ಉರಿ ಯೌವನ. ಆದಾಗ್ಯೂ ಕೂಡ ನಾನು ಅತ್ಯಂತ ಆಧ್ಯಾತ್ಮಿಕ ಪಿಪಾಸು ಆಗಿದ್ದರಿಂದ, ಆಧ್ಯಾತ್ಮಿಕ ಜಿಜ್ಞಾಸು ಆಗಿದ್ದರಿಂದ ನನ್ನ ಚಿಂತನೆಗಳೇ ಬೇರೆ ಇದ್ದು. ಆದಾಗ್ಯೂ ಕೂಡ ಆವಾಗವಾಗ ಪ್ರೇಮದ ಕೆಲವು ಮಧುರ ಭಾವನೆಗಳು ನನ್ನಲ್ಲೂ ಕೂಡ ಮೂಡ್ತಾಯಿದ್ವು. ಅದನ್ನು ಹೇಳ್ಕೊಳ್ಳೋಕ್ಕೆ ನನಗೇನು ಮುಜುಗರ ಇಲ್ಲ. ಆದರೆ ಉಳಿದವರಂತೆ ಹುಚ್ಚುಚ್ಚಾರ ಎಂದೂ ನಾನು ಪ್ರೇಮದ ಹಿಂದೆ ಬೆನ್ನು ಹತ್ತಲಿಲ್ಲ. ನಂದೇನಿದ್ದರೂ ಕೂಡ ಮದುವೆ ನಂತರದ್ದೇ ಪ್ರೇಮ. ಆವಾಗ ಸಹಜವಾಗಿ ನನಗೆ ಕನ್ನಡ ಅಧ್ಯಯನ ಮಾಡ್ತಿರಬೇಕಾದ್ರೆ ಸಾಹಿತ್ಯದ ಬಗೆಗೆ, ಕವನ ಮತ್ತು ಕಾದಂಬರಿಗಳ ಬಗೆಗೆ, ಲೇಖನಗಳ ಬಗೆಗೆ ಹುಚ್ಚಿತ್ತು. ಸುಮಾರು ಒಂದು ನೂರಾರು ಕವನಗಳನ್ನು ಬರೆದೆ. ಸಂಯುಕ್ತ ಕರ್ನಾಟಕ, ಕನ್ನಡಪ್ರಭ, ಅಲ್ಲಿ ಯೂನಿವರ್ಸಿಟಿಯಿಂದ, ಕರ್ನಾಟಕ ಯೂನಿವರ್ಸಿಟಿಯಿಂದ ಇದು ಕರ್ನಾಟಕ ಭಾರತಿ ಮತ್ತು ಇನ್ನೊಂದು ವಿಜ್ಞಾನ ಭಾರತಿ, ಹೀಗೆ ತ್ರೈಮಾಸಿಕಗಳು ಬರ್ತಿದ್ದು. ಅದರಲ್ಲಿ ಅನೇಕ ನನ್ನ ಕವನಗಳು ಪ್ರಕಟವಾದದ್ದು ಉಂಟು. ಈಗ ಐವತ್ತು ವರ್ಷಗಳ ನಂತರ ಐವತ್ತು ವರ್ಷಗಳ ನಂತರ ಆ ನೆನಪುಗಳು, ಆ ಕವನಗಳು ಮತ್ತೆ ನನಗೆ ಕಿವಿಯೊಳಗೆ ಗುಯ್ಯಿಟ್ಟು ಅವನ್ನ ನಿಮ್ಮ ಮುಂದೆ ತೋಡ್ಕೋ ತೋಡ್ಕೋ ಅಂತ ಹೇಳ್ತಾ ಇವೆ. ಸೊ ಎಪ್ಪತ್ತ ನಾಲ್ಕು ಎಪ್ಪತ್ತೈದರ ಸಾಲಿನಲ್ಲಿ ಬರೆದಂಥ ಅನೇಕ ಕವನಗಳನ್ನು ಅವಾಗವಾಗ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದರೊಳಗೊಂದು ಕವನ, ಏನು ಹುಡುಗ ಹುಡುಗ ಹುಡುಗಿಯ ಕಿವಿ ಕಚ್ಚಿ ಮೆಲ್ಲಗೆ ಉಸುರಿದ. ಕವನ ಇದು. ಹುಡುಗ ಹುಡುಗಿಯ ಕಿವಿ ಕಚ್ಚಿ ಮೆಲ್ಲಗೆ ಉಸುರಿದ, I love you, I love you.
ಮುಂದುವರಿದ, ನಾ ನಿನ್ನ ದಾಸ, ನಾ ನಿನ್ನ ದಾಸ, ನೀ ಎನ್ನ ಹೃದಯ ಸಾಮ್ರಾಜ್ಞಿ. ನಾ ನಿನ್ನ ದಾಸ, ನೀ ಎನ್ನ ಹೃದಯ ಸಾಮ್ರಾಜ್ಞಿ. ಉಸುರಿದ ಉಸುರಿದ. ಮಾತು ಕೇಳಿ ಮಾತು ಕೇಳಿ ಅರಳಿ ಹೂವಾದ ಹುಡುಗಿ, ಮಾತು ಕೇಳಿ ಅರಳಿ ಹೂವಾದ ಹುಡುಗಿ, ಕರಿಮಣಿ ಸರ ಕಟ್ಟಿಸಿಕೊಂಡು, ಕರಿಮಣಿ ಸರ ಕಟ್ಟಿಸಿಕೊಂಡು ತನ್ನ ಒಪ್ಪಿಸಿಕೊಂಡ ಮೇಲೆ, ಅವನಿಗೆ ತನ್ನ ಒಪ್ಪಿಸಿಕೊಂಡ ಮೇಲೆ, ಕರಿಮಣಿ ಸರ ಕಟ್ಟಿಸಿಕೊಂಡು ತನ್ನ ಒಪ್ಪಿಸಿಕೊಂಡ ಮೇಲೆ ಹುಡುಗ ಸ್ವಾಮಿಯಾದ, ಹುಡುಗ ಸ್ವಾಮಿಯಾದ, ಹುಡುಗಿ ಚರಣದಾಸಿ, ಹುಡುಗಿ ಚರಣದಾಸಿ. ಒಂದೆರಡು ಹಡೆದ ಮೇಲೆ, ಒಂದೆರಡು ಹಡೆದ ಮೇಲೆ ಹುಡುಗಿಯ ಮನಸ್ಸು ಘಾಸಿ ಘಾಸಿ. ಒಂದೆರಡು ಹಡೆದ ಮೇಲೆ ಹುಡುಗಿಯ ಮನಸ್ಸು ಘಾಸಿ ಘಾಸಿ. ಹುಡುಗಿಯ ಬದುಕಾಯಿತು ಹಲವು ತೂತಿನ ದ್ವಾಸಿ. ಹೇಗಿದೆ ನೋಡಿ. ಆಕೆ ಸೋತು ಸುನ್ನವಾದ ಮೇಲೆ ಬಾಯಿಂದ ಒಂದು ಉಸಿರು ಹೊರಬಂತು ಶಬ್ದ ರೂಪದೊಳಗೆ. ದಗ್ಧ ಹೃದಯದಿಂದ ಮುಗ್ಧವಾಗಿ ಕೇಳಿತು ಹುಡುಗಿ, ದಗ್ಧ ಹೃದಯದಿಂದ ಮುಗ್ಧವಾಗಿ ಕೇಳಿತು ಹುಡುಗಿ, ಓ ಪ್ರೀತಿಯೇ, ಓ ಪ್ರೀತಿಯೇ, ನೀನೇಕೆ ಸೊರಗುವೆ? ಓ ಪ್ರೀತಿಯೇ, ನೀನೇಕೆ ಸೊರಗುವೆ? ಓ ಪ್ರೀತಿಯೇ, ನೀನೇಕೆ ಬದಲಾಗುವೆ? ಓ ಪ್ರೀತಿಯೇ, ನೀನೇಕೆ ಸೊರಗುವೆ, ಬದಲಾಗುವೆ? ಗೊತ್ತಾಯ್ತಲ್ಲ? ನಾನು ಇವತ್ತು ಏನು ಭಾವನೆಗಳನ್ನು, ಆವತ್ತಿನ ಭಾವನೆಗಳಿವು ಹತ್ತೊಂಬತ್ತು ನೂರ ಎಪ್ಪತ್ತ್ನಾಲ್ಕರಲ್ಲಿ ಬರೆದದ್ದಾಗಿದ್ದರೂ ಕೂಡ ಇವತ್ತು ಇದು ಪರ್ಫೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಆಗಿಬಿಟ್ಟದ. ಹಾಂ, ಲಿವಿಂಗ್ ಟುಗೆದರ್. ನಾವು ಒಂದು ಎಪ್ಪತ್ನಾಲ್ಕರ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರ ಸಾಲಿನೊಳಗೆ ಒಂದು ಹುಡುಗಿ ಸ್ಪರ್ಶ ಮಾಡೋದು ಹಾಕಿರಲಿಲ್ಲ. ನಮ್ಮ ಪಕ್ಕದಲ್ಲಿ ಬಂದು ಹುಡುಗಿಯರು ನಮ್ಮ ಬೆಂಚ್ ಮೇಲೆ ಕೂಡ್ತಿರ್ಲಿಲ್ಲ. ಅವರ ಆ ಕಡೆ, ನಾವು ಈ ಕಡೆ. ಸೀರೆ ಸೆರಗು ಹೊಡೆದು ತಲೆ ಮೇಲೆಲ್ಲ ಹೊತ್ತುಕೊಂಡು ಗರ್ತಿ ಗಂಗಮ್ಮರಂತೆ ಬಂದತಕ್ಕಂಥ ಆ ವಿದ್ಯಾರ್ಥಿನಿಯರಲ್ಲಿ, ಇವತ್ತಿನ ವಿದ್ಯಾರ್ಥಿನಿಯರಲ್ಲಿ ಲಿವಿಂಗ್ ಟುಗೆದರ್ದೊಳಗೆ ಬೆಂಕಿ ಬೆಣ್ಣೆ ಕೂಡಿಸಿ ಇಟ್ರೆ ಏನಾಗ್ಬೋದು? ಅದೇ ಆಗ್ತದೆ. ಬೆಂಕಿ ಬೆಣ್ಣೆ ಕೂಡಿದ್ರೆ ಕರಗದೆ ಇರ್ಲಿಕ್ಕೆ ಸಾಧ್ಯವಾ? ಕರಗ್ತದ, ಕರಗ್ತದ. ಹಾಂ, ಪ್ರಾರಂಭವಾದ ಪ್ರೀತಿ ಅದು ಕರಗ್ತದ. ಅದನ್ನು ಈಗಿನ ಪಡ್ಡೆ ಹುಡುಗಿಯರು ಅನುಭವಿಸ್ತಾ ಇದ್ದಾರೆ.
ಸೊರಗುವ ಪ್ರೀತಿ ಅವರ ಬದುಕಳಿಗೆ ಮೂಡಿಸಿದ ಭೀತಿ, ಮುಂದೆ ಹೆಂಗೆ ಅಂದ್ಕೊಂಡು ಫ್ಯೂಚರ್ ಬಗೆಗೆ ಹೇಗೆ ಅನ್ನಿಸ್ತದೆ ನಿಮಗೆ? ಹಾಂ, ಶ್ರೀ ಗುರುದೇವ್, ಸುಖಿ ಭವ.